ಅಧ್ಯಕ್ಷರೇ, ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಗಳಾದಂಥ ಶ್ರೀಮತಿ ಉಮಾಶ್ರೀ ಅವರು, ಮಾನ್ಯ ಕುಮಾರಸ್ವಾಮಿ ಅವರು, ಜಗದೀಶ್ ಶೆಟ್ಟರ್ ಅವರು, ಮತ್ತು ದತ್ತ ಅವರು, ಇನ್ಯಾರು ಮಾತಾಡಿದ್ರು, C T Ravi,
B Patil Ravi, B R Patil.
Kumaraswamy, Revanna ಮತ್ತು ಬಿ ಆರ್ ಪಾಟೀಲು ಎಲ್ಲ ಇವರೆಲ್ಲ ಮಾತಾಡಿದ್ದಾರೆ.
ರೇವಣ್ಣವ್ರು ಮಾತಾಡ್ತಿದ್ರು ಮಾತಾಡ್ರಂತಾರೆ.
ಇವರ ಕಳಕಳಿನ ನಾನು ಅರ್ಥ ಮಾಡ್ಕೊಳ್ತೀನಿ. ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನಿಮ್ಮ ಕಳಕಳಿ ನಾನು ಅರ್ಥ ಮಾಡ್ಕೊಳ್ತೀನಿ. ಇರಬೇಕು, ಕಳಕಳಿ ಇರಬೇಕು. ಇದು I C D S programme ಪ್ರಾರಂಭ ಆದದ್ದು ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಾರಂಭ ಮಾಡಿದಂಥ ಪ್ರೋಗ್ರಾಮ್ ಇದು. ಆಗ ಅಲ್ಲಿ ಅವತ್ತಿನಿಂದ ಏನು ಮಾಡ್ತಾ ಇದ್ರು, ಕೇಂದ್ರ ಸರ್ಕಾರ ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನ ಅಂತ ಕೂಡ, honorarium, not a salary, honorarium ಅಂತೇಳಿ ಕೊಡ್ತಾ ಬರ್ತಾ ಇದ್ದಾರೆ. ನೈಂಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡೋದು, ಹತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡೋದು. ಇದು ಜೊತೆಗೆ ರಾಜ್ಯ ಸರ್ಕಾರನೂ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಹೆಚ್ಚಿತ್ತು. ಹಿಂದೆ ರಾಜ್ಯ ಸರ್ಕಾರನೂ ಕೂಡ ಕಟ್ತಾ ಇತ್ತು. ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಏಳು ಎಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಅವರು ಕೊಡ್ತಿದ್ದಂಥ ಗೌರವಧನ ಸಾವಿರದ ಐನೂರು ರೂಪಾಯಿ. ಈ ಸಾವಿರದ ಐನೂರರಲ್ಲಿ ಸಾವಿರದ ಮುನ್ನೂರ ಐವತ್ತು ಕೇಂದ್ರ ಸರ್ಕಾರ ಕೊಡೋರು, ನೂರೈವತ್ತು ರೂಪಾಯಿ ಮಾತ್ರ ರಾಜ್ಯ ಸರ್ಕಾರ ಕೊಡ್ತಿತ್ತು ಏಳು ಎರಡ್ ಸಾವಿರದ ಏಳು ಎಂಟರಲ್ಲಿ. ಆಗ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇತ್ತು. ಸಾವಿರದ ಐನೂರು ರೂಪಾಯಿ ಅದು ಎಂಟು ಒಂಬತ್ತು ಹತ್ತು ಹನ್ನೊಂದರವರೆಗೆ ಹಿಂಗೆ ನಡ್ಕೊ ಬಂತು. ಹನ್ನೊಂದು ಹನ್ನೆರಡರಲ್ಲಿ ಕೇಂದ್ರ ಸರ್ಕಾರದವರು ಮೂರು ಸಾವಿರ ಮಾಡಿದ್ರು. ಆಗ ರಾಜ್ಯ ಸರ್ಕಾರದ ಪಾಲು ಮುನ್ನೂರು ರೂಪಾಯಿ ಆಯಿತು. ಕೇಂದ್ರ ಸರ್ಕಾರದ ಮೂರು ಸಾವಿರ ರೂಪಾಯಿನಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಿತ್ತು, ಮೂರು ಸಾವಿರ ಸಾರಿ ಮುನ್ನೂರು ರೂಪಾಯಿ ಹತ್ತು ಪರ್ಸೆಂಟು ಕೇಂದ್ರ ರಾಜ್ಯ ಸರ್ಕಾರ ಕೊಡ್ತಿತ್ತು.
ಮುನ್ನೂರು ರಾಜ್ಯ.
ಇದ್ರ ಜೊತೆಗೆ ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡ್ತಿತ್ತು. ಒಟ್ಟು ನಾಲ್ಕೂವರೆ ಸಾವಿರ ರೂಪಾಯಿ ಆಗಿತ್ತು. ಇದು ಹನ್ನೊಂದು ಹನ್ನೆರಡರಲ್ಲಿ. ಹನ್ನೆರಡು ಹದಿಮೂರರಲ್ಲಿ ಮೂರು ಸಾವಿರ ರಾಜ್ಯ ಸರ್ಕಾರ ಅದೇ ಥರ ನಡ್ಕ ಬಂತು. ಹದಿನಾರು ಹದಿನೇಳರಲ್ಲಿ ಏನು ಮಾಡಿಬಿಟ್ರು ಅಂದರೆ, ಈ ಪ್ರಸ್ತುತ ವರ್ಷದಲ್ಲಿ ಕೇಂದ್ರ ಸರ್ಕಾರದವರು ನೈಂಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ಕೊಡ್ತಿದ್ರಲ್ಲ, ಅದನ್ನು ಸಿಕ್ಸ್ಟಿ ಫಾರ್ಟಿ ಮಾಡಿಬಿಟ್ರು.
This a central government programme, centrally sponsored programme. ಅವರು ಸಿಕ್ಸ್ಟಿ ಫಾರ್ಟಿ ಮಾಡಬಾರ್ದಾಗಿತ್ತು. ನೈಂಟಿ ಟೆನ್ ಪರ್ಸೆಂಟೇಜ್ ಏನಿತ್ತು ಅದನ್ನೇ ಮುಂದುವರಿಸಬೇಕಾಗಿತ್ತು ನೈನ್ಟೀನ್ ಸೆವೆಂಟಿ ಫೈವ್ ಇಂದ. ಇದ್ದಕ್ಕಿದ್ದಲ್ಲೇ ಹದಿನಾರು ಹದಿನೇಳರಲ್ಲಿ ಸಿಕ್ಸ್ಟಿ ಫಾರ್ಟಿ, ನಾವು ಅರವತ್ತು ಕೊಡ್ತೀವಿ, ನೀವು ಹದಿನೇಳು ಕೊಡಿ. ಆ ಸಾವಿರದ ಎಂಟುನೂರು ರೂಪಾಯಿ ಅವ್ರು ಕೊಡೋದು, ಸಾವಿರದ ಇನ್ನೂರು ರೂಪಾಯಿ ನಮ್ಮ ಮೇಲೆ ಹೆಚ್ಚು ಬರ್ಡನ್ ಆಯ್ತು. ಆಗ ಟೆನ್ ಪರ್ಸೆಂಟಿಂದ ಫಾರ್ಟಿ ಪರ್ಸೆಂಟ್ ಆಯಿತು. ಮೊನ್ನೆ ಅಧ್ಯಕ್ಷರೇ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಹದಿಮೂರು ಹದಿನಾಲ್ಕರಲ್ಲಿ ಬಂದ ಮೇಲೆ ಪ್ರತಿ ವರ್ಷ ಐನೂರು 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 ಹೆಚ್ಚು ಮಾಡ್ಕೊಂಡ್ ಬಂದಿದ್ದೀವಿ. ಹದಿಮೂರು ಹದಿನಾಲ್ಕರಲ್ಲಿ ಐದುನೂರು ಹೆಚ್ಚು ಮಾಡಿದ್ದೀವಿ, ಹದಿನಾಲ್ಕು ಹದಿನೈದರಲ್ಲಿ ಐನೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ, ಹದಿನೈದು ಹದಿನಾರರಲ್ಲಿ ಐನೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ. ಹದಿನಾರು ಹದಿನೇಳರಲ್ಲಿ ಹೆಚ್ಚು ಮಾಡಲಿಲ್ಲ. ಕಾರಣ ಯಾಕಂತಂದ್ರೆ ಸಾವಿರದ ಇನ್ನೂರು ರೂಪಾಯಿ ನಾವು ಕೊಡಬೇಕಾ ಬಂತು ಮುನ್ನೂರು ರೂಪಾಯಿನಿಂದ, ಅದು ಸಾವಿರದ ಇನ್ನೂರು ರೂಪಾಯಿ ನಾವು ಕೊಡಬೇಕಾ ಬಂತು. ಆ ಸಾವಿರದ ಇನ್ನೂರು ರೂಪಾಯಿ ನಮ್ಮ ಮೇಲೆ ಒಂಬೈನೂರು ರೂಪಾಯಿ ಹೆಚ್ಚು ಬರ್ಡನ್ ಆಯಿತು. ಹಾಗಾಗಿ ಹದಿನಾರು ಹದಿನೇಳರಲ್ಲಿ ಹೆಚ್ಚಿಸಲಿಲ್ಲ. ಈಗ ಜಗದೀಶ್ ಶೆಟ್ಟರು ಕೇಂದ್ರ ಸರ್ಕಾರ ಅವ್ರು ತಗೊಂಡಂಥ ನಿರ್ಣಯ ಇದೆಯಲ್ಲ, ಅದು ತಪ್ಪು ನಿರ್ಣಯ ನನ್ನ ಪ್ರಕಾರ. ನೈಂಟಿ ಟೆನ್ ನೈಂಟಿ ಟೆನ್ ಇದ್ದದನ್ನ ಯಾಕೆ ಸಿಕ್ಸ್ಟಿ ಫಾರ್ಟಿ ಮಾಡಿದ್ರು? ಅವ್ರದೇ ಪ್ರೋಗ್ರಾಮು, ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡೋದು, ಯಾಕೆ ಮಾಡಿದ್ರು? ಮಹಿಳೆಯರ ಬಗ್ಗೆ ಕಾಳಜಿ, ಮಕ್ಕಳ ಬಗ್ಗೆ ಕಾಳಜಿ ಮಾತಾಡೋಕ್ಕೇನಂತೆ, ಗಂಟೆಗಟ್ಟಲೆ ಭಾಷಣ ಹೊಡಿಬೋದು ಮಾನವೀಯತೆ ಬಗ್ಗೆ, ಮಕ್ಕಳ ಬಗ್ಗೆ, ಕೆಳವರ್ಗದ ಕೆಳ ಸ್ತರದಲ್ಲಿ ಕೆಲಸ ಮಾಡ್ತಕ್ಕಂಥ ಜನರ ಬಗ್ಗೆ ಬಹಳ ಭಾಷಣ ಮಾಡ್ಬೋದು. ಇವರು ಎಂಟು ಒಂಬತ್ತರಲ್ಲಿ ಎಂಟು ಒಂಬತ್ತರಲ್ಲಿ ಅಧಿಕಾರಕ್ಕೆ ಬಂದರು. ಸಾವಿರದ ಐನೂರು ರೂಪಾಯಿ ಇತ್ತು ಹೆಚ್ಚುವರಿ. ಎಂಟು ಒಂಬತ್ತರಲ್ಲಿ ಸಾವಿರದ ಐನೂರು, ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ ನಿಮ್ಮ ಸರ್ಕಾರದಲ್ಲಿ. ಒಂಬತ್ತು ಹತ್ತರಲ್ಲಿ ಸಾವಿರದ ಐನೂರು, ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ ನೀವು. ಹತ್ತು ಹನ್ನೊಂದರಲ್ಲಿ ನಿಮ್ಮ ಸರ್ಕಾರ ಇತ್ತು, ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ. ಹನ್ನೊಂದು ಹನ್ನೆರಡರಲ್ಲಿ ನಿಮ್ಮ ಸರ್ಕಾರ ಇತ್ತು, ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ. ಹನ್ನೆರಡು ಹದಿಮೂರಲ್ಲಿ ನಿಮ್ಮ ಸರ್ಕಾರ ಇತ್ತು, ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ. ನಾವು ಹದಿಮೂರು ಹದಿನಾಲ್ಕಕ್ಕೆ ಬಂದ ಮೇಲೆ ಐದುನೂರು ರೂಪಾಯಿ ಅಂಗನವಾಡಿ ಕಾರ್ಯಕರ್ತರಿಗೆ, ಇನ್ನೂರೈವತ್ತು ರೂಪಾಯಿ ವರ್ಕ್ ವರ್ಕ್ ಹೆಲ್ಪರ್ಸಿಗೆ ಹೆಚ್ಚು ಮಾಡ್ತಾ ಬಂದಿದ್ದೀವಿ. ಯಾರಿಗೆ ಕಳಕಳಿ ಇದೆ ಅಂತಕ್ಕಂಥದ್ದು ವ್ಯಕ್ತ ಆಗ್ತದ? ಎಲ್ಲಿ ಎಲ್ಲಿದೆ ಕೊಡಿ ಸ್ವಲ್ಪ, ಅದು ಯಾವ್ದೋ ಕೊಡಿ ಸ್ವಲ್ಪ, ನಿಮ್ದು ಕೊಡ್ರಿ ಕೊಡ್ರಿ, ಇಲ್ಲಿ ಹೆಚ್ಚು ಮಾಡಿರೋದು ಎಲ್ಲ
ಜಗದೀಶ್ ಶೆಟ್ಟರ್ ಮಂತ್ರಿ ಇದ್ದಾಗಲೇ, ಮುಖ್ಯಮಂತ್ರಿ ಇದ್ದಾಗಲೇ ಆಯ್ತು. ನೀವು
ನೀವು ಸುಳ್ಳು
ಕೊಡಿ ಕೊಡಿ, ಈಗ ಕೊಡಿ
ಸುಳ್ಳು ಹೇಳ್ತಾ ಇದ್ದೀರಿ, ಸುಳ್ಳು
ಸಾವಿರ ರೂಪಾಯಿ
ಮಾಹಿತಿನ.
ಹೇಳ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ ಬಾಡಿಗೆ.
ಮಾಹಿತಿ ಇಲ್ಲದೆ ಯಾಕೆ ಮಾತಾಡ್ತೀರಿ?
ಸರ್ಕಾರದ ಸರ್ಕಾರದ ಇದು ಹೇಳಿ ಕಾಗದ ಪತ್ರಗಳು.
ಮಾಹಿತಿ ಇಲ್ಲದೆ ಸುಮ್ಮನೆ ಕೊಟ್ಟಿದ್ದಾರಂತೆ ಇವ್ರು. ಎಲ್ಲಿ ಕೊಟ್ಟಿದ್ದೀರಿ?
ಎಲ್ಲಿ ಕೊಟ್ಟಿದ್ದಾರೆ ಇವರು?
ತೆಗಿಸ್ಕೊಡ್ರಿ ರೆಕಾರ್ಡ್ಸ್.
ನೀವು ಹೇಳಿ ಕೇಂದ್ರ ಸರ್ಕಾರಕ್ಕೆ ತೊಂಬತ್ತು ಹತ್ತು ಪರ್ಸೆಂಟ್ ಇದ್ದದನ್ನ ಅರವತ್ತು ನಲ್ವತ್ತು ಮಾಡಿದಾರಲ್ಲ, ಹೋಗಿ ಹೇಳ್ರಿ, ಹೋಗಿ
ಅವಾಗ ಹೋರಾಟ ಆಗಿತ್ತು, ಅವಾಗ ಹೆಚ್ಚಳ ಅವಾಗ ಹೆಚ್ಚಳ ಇದೆ. ಅವಾಗ ಹೋರಾಟ ಮಾಡಿದ್ರು ಅಂಗನವಾಡಿ ಕಾರ್ಯಕರ್ತರು, ಅವಾಗ ಹೆಚ್ಚಳ
ನಿಮಗೆ
ಹೋಗಿ ಹೇಳ್ರಿ ಅವ್ರಿಗೆ.
ಮಾಡಿದ್ವಿ ನಾವು.
ಬಹಳ ಮಹಿಳಾ
ಹದಿನಾಲ್ಕು ಸಾವಿರ ಕೋಟಿ ಟ್ಯಾಕ್ಸ್ ಯಾರಿಗೆ ನಲ್ವತ್ತು
ಸುಮ್ಮನೆ ತಪ್ಪು
ಮಹಿಳೆಯರ ಬಗ್ಗೆ ಕಳಕಳಿ
ಸಾವಿರ ಕೋಟಿ ಬರ್ತಾ
ಮಾಹಿತಿ ಕೊಡೋದು ಬೇಡ, ಸದನಕ್ಕೆ
ಇದೆಯಲ್ಲ, ಹೋಗಿ ಹೇಳ್ರಿ,
ಇದೆಯಲ್ಲ, ಹೇಳಿ ಅದನ್ನ.
ತಪ್ಪು ಮಾಹಿತಿ ಕೊಡೋದು ಬೇಡ ಇದೆಲ್ಲ
ಹೇಳ್ರಿ ಹೋಗಿ.
ಹದಿನಾಲ್ಕು
ಸುಮ್ಮನೆ ಹೇಳ್ತೀವಿ ಬಿಡಿ, ಹೇಳ್ತೀವಿ ಇಲ್ಲಿವರೆಗೆ ಹೇಳ್ತೀವಿ, ಇಲ್ಲಿವರೆಗೆ ಇತ್ತಲ್ಲ ಇಲ್ಲಿವರೆಗೆ.
ಮಹಿಳೆಯರ ಬಗ್ಗೆ ತೊಂಬತ್ತು ಹತ್ತು ಮಾಡಿದ್ದೀರಲ್ಲ, ಹೋಗಿ ಹೇಳ್ರಿ, ಹೋಗಿ. ಅದು ಅದು ಹೇಳ್ರಿ ಹೋಗಿ.
ಈ ವರ್ಷ ಹೇಳಲತ್ರೆ ಅದಕ್ಕೇನದೆ ಹೇಳಲತ್ತ ಏನಿದ್ರೆ ಅಲ್ಲಿ ಹೇಳತ್ತೆ.
ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ನಾನು ಹೇಗೆ ಉತ್ತರ ಕೊಡ್ತಾ ಇದ್ದೀನಿ ಕೇಳ್ರಿ ಇಲ್ಲಿ.
ಆದ್ರೆ ಈ ರೀತಿ ಇಲ್ಲಿವರೆಗೆ ಕಳೆದ ವರ್ಷದವರೆಗೆ ನೀವು ತಪ್ಪು ಮಾಹಿತಿ ಕೊಟ್ಟಿಲ್ಲ.
ಐದು ವರ್ಷದಲ್ಲಿ ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡ್ ಆಗಿಲ್ಲ.
ಅವರು ಮನವಿ ಪತ್ರ ಪ್ರಕಾರ ಮೂರ್ ಸಾವಿರ ಅಂತ ಇದೆ ಇಲ್ಲಿ ಮನವಿ ಪತ್ರದಲ್ಲಿ.
ನಾನು I am not yielded, I am not yielded,
ಅದು ಬಿಟ್ಟು ಸುಮ್ಮನೆ ಅದು ಹೇಳೋಣ ಹೋಗೋಣಂತೆ.
ಅವ್ರು ಈಲ್ಡಾಗಿಲ್ಲ. ಆಮೇಲೆ ಆಮೇಲೆ Okay,
I mean yielded. ಮಾನ್ಯ ಅಧ್ಯಕ್ಷರೇ, ಅರವತ್ತು ನಲವತ್ತು ಮಾಡಿದ ಮೇಲೆ ಆ ಎಲ್ಲಿಗಾರ ಆಗ್ಲಿ ರೀ, ದೇಶಿಕರ ಆಗ್ಲಿ ಎಲ್ಲಿಗಾರ ಆಗ್ಲಿ, ಅಂದ್ರೆ ನೀವು ಮಹಿಳೆಯರ ಬಗ್ಗೆ, ದೇಶದ ಮಹಿಳೆಯರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ,
ಬಿಡಿ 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 ಬಿಡಿ.
ನೀವು
ದೇಶದ ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ದೇಶದ ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ ಇವರಿಗೆ, ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಕಾಳಜಿ ಇಲ್ಲ, ಸಹಾಯಕರ ಬಗ್ಗೆ ಕಾಳಜಿ ಇಲ್ಲ ಇವರಿಗೆ.
ನಿಮ್ಗೆ ನಿಮ್ಗೆ ಏನ್ ಬಂದಿದೆ ಕೊಡ್ರಿ. ಗೋವಾದವ್ರು ಕೊಡ್ತಾರೆ, ತಮಿಳ್ನಾಡವ್ರು ಕೊಡ್ತಾರೆ, ಪಾಂಡಿಚೇರಿ ಕೊಡ್ತಾರೆ, ನಿಮ್ಗೆ ಏನ್ ಬಂದಿದೆ ಕೊಡಿ. ನಿಮ್ಗೆ ಕಾಳಜಿ ಇದೆಯಾ ನಿಮ್ಗೆ?
ನಮ್ಮ ಬಗ್ಗೆ ಮಾತಾಡ್ತಾರೆ ಇವರು. ಬಹಳ ನಾನು ಬಹಳ ಬಡವರ ಬಗ್ಗೆ, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ವಿಧವೆಯರ ಬಗ್ಗೆ, ದೇವದಾಸಿಯರ ಬಗ್ಗೆ ಬಹಳ ಮಾತುಗಳು ಆಡೋದಕ್ಕೇನಂತೆ.
ಅರೆ, ದೇಶದ ಪಾಲಿಸಿ ಇದು. ನೀವು ಅಷ್ಟಲ್ಲಿ ಗುಂಡ್ಲುಪೇಟೆ ನಂಜನಗೂಡಲ್ಲಿ ಮಾಡಿ, ನೇಪಾಳದಲ್ಲೂ ಮಾಡಿದ್ರಿ, ಶಿವ ದೇವದುರ್ಗದಲ್ಲೂ ಮಾಡಿದ್ರಿ, ಹೋಗಿ ಅಲ್ಲಿ ಮಾಡಿ.
ಒಂದು ರೂಪಾಯಿ ಹೆಚ್ಚು ಮಾಡಲಿಲ್ಲ ನೀವು ಐದು ವರ್ಷದಲ್ಲಿ, ಐದು ವರ್ಷದಲ್ಲಿ ಹೆಚ್ಚು ಮಾಡಲಿಲ್ಲ.
ಮಾನ್ಯ
ನಾನು ಪ್ರತಿ ವರ್ಷ ಪ್ರತಿ ವರ್ಷ ಹೆಚ್ಚು ಮಾಡ್ಕೊ ಬಂದಿದ್ದೀವಿ.
ಮಾನ್ಯ
ಇದು ನಮ್ಮ ಕಾಳಜಿಯನ್ನ ತೋರಿಸುತ್ತೆ. ಇವತ್ತು ಮಾನ್ಯ ಅಧ್ಯಕ್ಷರೇ, ಈ ವರ್ಷ ಒಂದ್ ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದೀನಿ. ಅವ್ರೇನ್ ಕೇಳಿಲ್ಲ, ಬಂದು ಒತ್ತಾಯ ಮಾಡಿಲ್ಲ, ನನಗೆ ಕೊಡ್ಲೇಬೇಕು ಅಂತ ಒತ್ತಾಯ ಮಾಡಿರ್ಲಿಲ್ಲ. ನಾನೇ ಆನ್ my own ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸ ಸ್ವಲ್ಪ ಹೆಚ್ಚಾಗಿದೆ, ಈಗ ಹೆಚ್ಚು ಕಾಲ ಕೂಡ ಕೆಲಸ ಮಾಡ್ತಾರೆ, ಅವರಿಗೆ ಪಾಪ ಮಾಡಬೇಕು ಅಂತೇಳಿ ಒಂದ್ ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದೀನಿ. ಹದಿಮೂರು ಹದಿನಾಲ್ಕರಿಂದ ಕೂಡ ಕಂಟಿನ್ಯೂಸ್ ಆಗಿ ಹೆಚ್ಚು ಮಾಡ್ಕೊ ಬಂದಿದ್ದೀನಿ.
ವೈದ್ಯ ಇನ್ನೂರು
ಐದ್ನೂರು ಇನ್ನೂರೈವತ್ತು, ಐದ್ನೂರು ಇನ್ನೂರೈವತ್ತು, ಐದ್ನೂರು ಇನ್ನೂರೈವತ್ತು. ಹದಿನಾರು ಹದಿನೇಳರಲ್ಲಿ ಈ ಈ ಪ್ರಸ್ತುತ ವರ್ಷದಲ್ಲಿ ಸಾವಿರದ ಇನ್ನೂರು ರೂಪಾಯಿ, ಒಂಬೈ ಮುನ್ನೂರು ರೂಪಾಯಿ ನಾವು ಕೊಡಬೇಕಾಗಿದ್ದಂಥ ನಮ್ಮ ಪಾಲು ಸಾವಿರದ ಇನ್ನೂರು ರೂಪಾಯಿ ಆಯಿತು. ಆ ವರ್ಷ ಹೆಚ್ಚು ಮಾಡಲಿಲ್ಲ ಹದಿನಾರು ಹದಿನೇಳರಲ್ಲಿ. ಇವತ್ತು ರಾಜ್ಯ ಸರ್ಕಾರದ್ದು ಇವತ್ತು ಏಳು ಸಾವಿರ ರೂಪಾಯಿ ಈ ಏಪ್ರಿಲ್ ಒಂದನೇ ತಾರೀಕಿನಿಂದ ಅವರಿಗೆ ಹೆಚ್ಚಾಗುತ್ತೆ. ಅಂಗನವಾಡಿ ಕಾರ್ಯಕರ್ತರಿಗೆ ಅವರಿಗೆ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಇದರಲ್ಲಿ ಏಯ್ಟಿ ಫೋರ್ ಪರ್ಸೆಂಟ್ ರಾಜ್ಯ ಸರ್ಕಾರದ್ದು, ಏಯ್ಟಿ ಫೋರ್ ಪರ್ಸೆಂಟ್ ರಾಜ್ಯ ಸರ್ಕಾರದ್ದು, ಸಿಕ್ಸ್ಟೀನ್ ಪರ್ಸೆಂಟ್ ಕೇಂದ್ರ ಸರ್ಕಾರದ್ದು. ಇದು ಇದು ಪ್ರಾರಂಭ ಆದಾಗ ninety percent ten percent, ninety percent ten percent.
ten
ನಾವು it is eighty four percent sixteen percent.
eighty four sixteen
ಇವರಿಗೆ ಮಹಿಳೆಯರ ಬಗ್ಗೆ ಏನ್ ಕಾಳಜಿ ಇದೆ ಅನ್ನೋದು ಇದರಿಂದ ವ್ಯಕ್ತ ಆಗುತ್ತಾ ಇಲ್ವೋ?
ಯಾವ ಕಾಳಜಿ ಇದೆ ನಿಮಗೆ?
ಅಲ್ಲ, ನಿಮ್ಗೆ ಡೆವಲ್ಯೂಷನ್ ಆಫ್ ಫಂಡ್ಸ್ ಅಲ್ಲಿ ನಿಮಗೆ ಹತ್ತು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದಾರೆ.
ಏ ಯಾವ ಡೆವಲ್ಯೂಷನ್ ಕೂತ್ಕೊಳ್ರಿ, ಡೆವಲ್ಯೂಷನ್ ಫಂಡ್ಸ್ ಅಂತ ಅದು ಎಲ್ಲ ಎಲ್ಲ ಸರ್ಕಾರ ಮಾಡಿದ್ರೆ, ಎಲ್ಲ finance ಕಮಿಷನ್ಗಳು ಕೂಡ, ಎಲ್ಲ ಫೈನಾನ್ಸ್ ಕಮಿಷನ್ಗಳು ಕೊಟ್ಟಂತ ವರದಿಗಳ ಎಲ್ಲಾ ರಾಜ್ಯಗಳು ಒಪ್ಕೊಂಡಿದ್ದಾವೆ, ಎಲ್ಲಾ ಕೇಂದ್ರ
ಆ ಇರ್ಬೇಕು ನೀವು. Devolution U P U P U P A ಸರ್ಕಾರ ಇದ್ದಾಗ ಯು ಪಿ ಎ ಸರ್ಕಾರದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದಿದ್ದು ಹತ್ತು
ಕೊಡ್ರಿ, ಈಲ್ಡ್ ಆಗಿಲ್ಲ
ಸರ್ಕಾರಗಳು
percent, forty
ಅವರು.
ಒಪ್ಕೊಂಡಿದ್ದಾವೆ, ಅವರು ಒಪ್ಕೊಂಡಿದ್ದಾವೆ.
ಬಸವರಾಜ್ ಕೊಡ್ರಿ,
forty percent devolution of fund ಜಾಸ್ತಿ
ಮಾತೆತ್ತಿದ್ರೆ
ಬಸವರಾಜ್ ಕೊಡ್ರಿ,
ಮಾಡಿದ್ದಾರೆ,
ಡೆವಲ್ಯೂಷನ್ ಆಫ್ ಫಂಡ್ಸ್,
ಅವ್ರು ಈಲ್ಡ್ ಆಗಿರಲ್ಲ.
ಜಾಸ್ತಿ ಮಾಡಿದ್ದಾರೆ.
ಮಾತೆತ್ತಿದ್ರೆ ಡೆವಲ್ಯೂಷನ್ ಆಫ್ ಫಂಡ್ಸ್.
ಕೊಡ್ರಿ ಕೊಡ್ರಿ,
ಏ
ಯಾವ ಆ
ಈಲ್ಡ್ ಆಗಿಲ್ಲ ಅವರು,
what is this?
Devolution fund ಕೊಡ್ತಾ ಇದೀವಿ,
ಏನ್ ಅವ್ರ ಮನೆಯಿಂದ
ಈಲ್ಡ್ ಆಗಿಲ್ಲ
ನೀವೇ ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀರಾ?
ಕೊಟ್ಟಾರ? ಇವ್ರ ಮನೆಯಿಂದ ಕೊಡೋದ ಕೇಂದ್ರ ಸರ್ಕಾರ?
ನೀವು ನೀವೇ ನಿಮ್ಮ ಮನೆಯಿಂದ ಕೊಡ್ತೀರಾ?
ನಿಮ್ಮನೆ ಕೊಡ್ತಾ ಇದ್ದಾರೆ,
ಡೆವಲ್ಯೂಷನ್ ಫಂಡ್
ಅವ್ರು ಈಲ್ಡ್ ಆಗಿಲ್ಲ
ನಿಮ್ಮನೆ ಕೊಡ್ತಾ ಇದ್ರೆ ನೀವು
Government of India fund ಕೊಡ್ತಾ ಇದ್ದೀರಾ?
ಅವ್ರು ಈಲ್ಡ್ ಆದ್ರೆ ನೀವು ಮಾತಾಡ್ಬೋದ್ರಪ್ಪ.
ಕೊಡ್ತಾ ಇದ್ದೀರಾ ಸರ್?
ಅವ್ರು ಈಲ್ಡ್ ಆಗಿಲ್ಲ, ನಾ ಹೆಂಗ್ ನಿಮ್ಗೆ ಅಲೋ ಮಾಡ್ಲಿ?
ಏನಿಲ್ಲ sir, sir sir
ಅವ್ರು ಈಲ್ಡ್ ಆಗಿಲ್ಲ, ನಿಮ್ಗೆ ಅಲೋ ಮಾಡಲ್ಲ.
ಇವ್ರಿಗೆ ಇವ್ರಿಗೆ ಏನ ಇವ್ರಿಗೆ ನಾನು
sir sir sir
ಮುಖ್ಯಮಂತ್ರಿಗಳು ಈಲ್ಡ್ ಆದ್ರೆ ಅಲೋ ಮಾಡ್ತಾರೆ, ಈಗ ಅಲೋ ಮಾಡಲ್ಲ.
ಉತ್ತರ ನಾವು ನಾ ಕೂತ್ಕೊಳ್ರಿ ಬಸವರಾಜ್, ಆಮೇಲೆ ಮಾತಾಡ್ರಿ, ಆಮೇಲೆ ಪ್ಲೀಸ್, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಕೊಡ್ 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 ಕೊಡ್
ಡೆವಲ್ಯೂಷನ್ ಬಗ್ಗೆ ನಾನು ಬಜೆಟ್ ನಲ್ಲಿ ಮಾತಾಡ್ತೀನಿ. ಡೆವಲ್ಯೂಷನ್ ಬಗ್ಗೆ ಡೆವಲ್ಯೂಷನ್ ಬಗ್ಗೆ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ನಲ್ಲಿ ಏನ್ ಡೆವಲ್ಯೂಷನ್ ಆಗಿದೆ, ಗ್ರಾಂಟ್ಸ್ ಏನಾಗಿದೆ, ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಭ ಆಗಿದೆ, ಎಷ್ಟು ನಷ್ಟ ಆಗಿದೆ ಅನ್ನೋದನ್ನ ಬಜೆಟ್ ಮೇಲೆ ಚರ್ಚೆ ಮಾಡೋಣ. ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಡೆವಲ್ಯೂಷನ್ ಮೇಲೆ ಮಾತಾಡೋಣ. But in this case,
nineteen
ಕೊಡ್ ಈಲ್ಡ್ ಆಗಿಲ್ಲ ಅವ್ರು
in this particular
sixty forty
Basavaraj,
program,
ಮಾಡಿರೋದು
Basavaraj ಅವ್ರು ಈಲ್ಡ್ ಆಗಿಲ್ಲ.
in this particular
ಕೊಡಿ ಕೊಡ್ರಿ
devolution of funds ಅಲ್ಲಿ ಆ ದುಡ್ಡು ಬರ್ತದೆ, ಅದೆಲ್ಲ ಸೇರಿ
program, in this particular program,
ಕೊಡ್ ಕೊಡ್ ಬಸವರಾಜ್ ಕೊಡ್ರಿ
ಡೆವಲ್ಯೂಷನ್ ಫಂಡ್ಸ್ ಅಲ್ಲಿ ಕೊಟ್ಟಿದ್ದಾರೆ,
in this
ಕೊಡ್ರಿ
ಅದನ್ನ ಕೊಡಿ ಅಂತ ಕೇಳ್ತಾ ಇದ್ದೇವೆ.
particular program ಕೇಂದ್ರ
ನಿಮ್ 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 ದುಡ್ಡಲ್ಲ ಅದು,
ಬಿಡಿ ಬಿಡಿ ಬಿಡಿ, ಕೊಡ್
ಸರ್ಕಾರ
ಸೆಂಟ್ರಲ್ ಗೌರ್ಮೆಂಟ್ ದುಡ್ಡಲ್ಲೇ ಕೊಡಿ ಅಂತ
ಕೊಡ್ ಕೊಡ್
ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟ್ ಇಂದ ಹದಿನಾರು ಪರ್ಸೆಂಟ್ ಗಳಿಸಿದೆ.
ಹೇಳ್ತಾ ಇರೋದು. ಯಾಕೆ ಸೇಮ್ ಸೇಮ್ ಆ ದುಡ್ಡೇ ತಗೊಂಡು ನಮ್ಗೆ ಕೊಡ್ತಾ ಇಲ್ಲ ಇಲ್ಲಿ.
ತೊಂಬತ್ತು ಪರ್ಸೆಂಟ್ ಇಂದ ಹದಿನಾರು ಪರ್ಸೆಂಟ್ ಗಳಿಸಿದೆ.
ನಿಮಗ್ ಸೇಮ್ ಸೇಮ್.
ಇವರೆಲ್ಲ ಹೋಗಿ ತೊಂಬತ್ತು ಪರ್ಸೆಂಟ್ ರೆಸ್ಟೋರ್ ಮಾಡ್ರಿ ಅಂತೇಳಿ ನೀವು ಹೋರಾಟ ಮಾಡಿ ನೋಡೋಣ.
ಈ ಈ ಅಂಕಿ ಅಂಶಗಳನ್ನ ಸರಿಯಾಗಿ ಮುಖ್ಯಮಂತ್ರಿಗಳು ಚಿತ್ರಣ ಇಡ್ತಾ ಇಲ್ಲ ಇಲ್ಲಿ.
ನೀವೇ ನೀವೇ ನೀವು ರಾಜಕೀಯ ಮಾಡೋದ್ರಲ್ಲಿ
ಓಡಿ ಮಾರೋಣ ಮಾರೋಣ ಹೋಗೋಣ.
ಅದು ಉಪಯೋಗ ಮಾಡೋದಿಲ್ಲ.
ಮಹಿಳೆಯರ ಬಗ್ಗೆ ಕಾಳಜಿ, ಮಹಿಳೆಯರ ಬಗ್ಗೆ ಕಾಳಜಿ, ಮಕ್ಕಳ ಬಗ್ಗೆ ಕಾಳಜಿ.
ಸುಮ್ಮನೆ ದೊಡ್ಡ ವೀರಾವೇಶ ಮಾತಾಡ್ತಾರೆ, ಗುರ್ತಿಲ್ಲ ಇವರೆಲ್ಲ ವೀರಾವೇಶದ ಮಾತಾಡ್ತಾರೆ.
ನಮಗೆ ಕಾಳಜಿ ಇರೋದ್ರಿಂದಲೇ ಪ್ರತಿ ವರ್ಷ ಹೆಚ್ಚುವರಿ ಕೊಡ್ತಕ್ಕಂಥದ್ದು ಏರಿಸ್ತಾ ಬಂದಿದ್ದೀವಿ.
ಸುಮ್ಮನೆ ವೀರಾವೇಶದ ಮಾತಾಡೋದು ಅಷ್ಟೇ. ನಮ್ಮ ಸರ್ಕಾರ ಅವಧಿಯಲ್ಲಿ ನಾವು ಹೆಚ್ಚಳ ಮಾಡಿದ್ವಿ, ಅದು ಬಿಟ್ಟು ಬರೇ ವೀರಾವೇಶ ಮಾತಾಡೋದು, ಸಂಘರ್ಷ ಮಾಡೋದು, ಇದೇ ಕೇಂದ್ರ ಸರ್ಕಾರ ಟೀಕೆ ಮಾಡೋದು, ಇದು ಬಿಟ್ಟು ಬೇರೆ ಇಲ್ಲ ಇಲ್ಲಿ ಇವರಿಗೆ.
ಕೇಂದ್ರ ಸರ್ಕಾರ ಅರವತ್ತು ನಲವತ್ತು ಮಾಡಿದಾಗಲೂ ಕೂಡ ಅದನ್ನು ಕೂಡ ನಾವು ವಹಿಸ್ಕೊಂಡಿದ್ದೀವಿ. ಇವತ್ತು ಏಳು ಸಾವಿರ ರೂಪಾಯಿ ಹಂಗಾರೆ ಅದು ಬಹಳ ಹೆಚ್ಚಾಯ್ತು ಅಂತ ನಾನು ಅನ್ಕೊಳ್ಳಲ್ಲ, ಅವ್ರಿಗಿನ್ನೂ ಕೊಡ್ಬೇಕಾಗ್ತದೆ. ಅದಕ್ಕೆ ನಾನು ನಿನ್ನೆ ಕರೆದಿದ್ದೆ ನಿನ್ನೆ ಕರೆದಿದ್ದೆ ಅವರು ಕೂತ್ಗಳಪ್ಪ ನೀ ನಾರಾಯಣ
ಕೊಡ್ ಕೊಡ್ ಕೊಡ್ರಿ
ನೋಡಿ ಅಲ್ಲಿ
ಸ್ವಾಮಿ ಈ ಕೂತ್ಕೊಳ್ರಿ
ಕೊಡ್ ಕೊಡ್ ಕೊಡ್ರಿ
ನೀವೇ ನೀವೇ ಕೊಟ್ಟಿರೋ ಅಂಕಿ ಅಂಶ
ಕೂತ್ಕೊಂಡು ಕೇಂದ್ರ ಕೇಂದ್ರ ಅದು
ಕೊಡ್ ಕೊಡ್.
ಅಧ್ಯಕ್ಷರೇ, ಇವರೇ ಇವರೇ ಕೊಟ್ಟಿರೋ ಅಂಕಿ ಅಂಶ.
ನಮ್ ತೆರಿಗೆ ರೀ, ನಾವು ಕೊಟ್ ನಮ್ಮ ರಾಜ್ಯದಿಂದ ಕೊಡ್ತಕ್ಕಂಥ.